ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನೂ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತೇನೆ ಅಂತ ಹೇಳ್ತಾ ಇದ್ದೇನೆ. ಹಂಗೆ ನೀವು ಕೊಟ್ಟಂತ ಅವಕಾಶದಿಂದ ಈ ದೇಶಕ್ಕೆ ಮಾದರಿಯಾಗಿ ನಾವು ಏನು ಬೆಳಗಾಂನಿಂದ ಪ್ರಜಾಧ್ವನಿ ಯಾತ್ರೆ ಪ್ರಾರಂಭ ಮಾಡಿದ್ವು. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿದ ಜಾಗಕ್ಕೆ ಹೋಗಿ ಗಾಂಧಿ ಬಾವಿಯಿಂದ ನೀರನ್ನು ತೆಗೆದು ಬೆಳಗಾಂ ರಸ್ತೆ ಮೇಲೆ ಚೆಲ್ಲಿ ನಾನು ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಸ ಗುಡಿಸಿ ಈ ರಾಜ್ಯದಲ್ಲಿ ಅನಿಷ್ಟವಾದಂತಹ ಕೊಳೆಯನ್ನ ನಿರ್ಮಾಣ ಮಾಡಬೇಕು. ಈ ಜನ ಕಷ್ಟದಲ್ಲಿದ್ದಾರೆ, ಬೆಲೆ ಏರಿಕೆ ಗಗನಕ್ಕೆ ಹೋಗಿದೆ, ಎಲ್ಲರ ಬದುಕನ್ನು ಹಸನು ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿ ಬೆಳಗಾಂನಲ್ಲಿ ಗೃಹಜ್ಯೋತಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ರು. ಇವತ್ತು ಇಡೀ ರಾಜ್ಯ ಪ್ರವಾಸ ಮಾಡ್ಕೊಂಡು ಬಂದಾಗ ಮಂಡ್ಯಕ್ಕೂ ಬಂದಿದ್ದೆ. ಆಗೊಂದು ಮಾತು ಹೇಳಿದೆ, ನಾವು ಈ ಸಂದರ್ಭದಲ್ಲಿ ನೀವೆಲ್ಲ ಯೋಚನೆ ಮಾಡಬೇಕು, ಕಮಲ ಕೆರೆಯಲ್ಲಿದ್ದರೆ ಚೆಂದ, ತೆನೆ ಹೊಲದಲ್ಲಿದ್ದರೆ ಚೆಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿ ಮಾತ್ರ ಚೆಂದ ಅಂತ ಒಂದು ಮಾತು ಹೇಳಿದ್ದೆ. ಇವತ್ತು ಏತಕ್ಕೆ ಬಂದಿದ್ದೀವಿ ಇಲ್ಲಿ? ನಮ್ಮ ಐದು ಗ್ಯಾರಂಟಿಗಳ ಸಮಾವೇಶ. ಐದು ಬೆರಳು ಸೇರಿ ಕೈ ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಇದನ್ನ ನೋಡಿ ಅರಳಿದ ಕಮಲ ಮುಗುರು ಹೋಯಿತು. ಇದನ್ನ ನೋಡಿ ಕುಮಾರಣ್ಣ ತೆನೆಯತ್ತ ಮಹಿಳೆಯನ್ನ ಬಿಸಾಕ್ಬಿಟ್ಟು ಕಮಲನ ತಪ್ಪು ಹೊಂಟೋದ್ರು. ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು, ಕರ್ನಾಟಕ ರಾಜ್ಯ ಸಮೃದ್ಧಿ ಆಯಿತು, ಕರ್ನಾಟಕ ರಾಜ್ಯ ಪ್ರಭುತ್ವ ಆಯಿತು. ನಾನು ಈ ಕಡೆ ಯಾಕೆ ಬಂದು ನಿಂತ್ಕೊಂಡೆ ಅಂತಂದ್ರೆ, ನಮ್ಮ ಚಲುವರಾಯಸ್ವಾಮಿ ಈ ಜಿಲ್ಲೆಯಲ್ಲಿ ಐದು ಜನ ಎಂ ಎಲ್ ಎ ಕೊಟ್ಟಿದ್ದೀರಿ. ಒಬ್ರು ರೈತರಿಗೆ ಅನ್ನದಾತನ ಮಗನ ಕೊಟ್ಟಿದ್ದೀರಿ, ಆರು ಜನ. ಇನ್ನೊಂದು ಶಿವಶಂಕರ್, ನಮ್ಮ ರವಿಶಂಕರ್. ಆ ತಾಯಂದಿರಲ್ಲಿ ಆ ಮಗು ನಗು ನಗು ಕಾಣ್ತಾ ಇದೆ ನನಗೆ. ಎಲ್ಲರೂ ಉಚಿತವಾಗಿ ಬಸ್ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ, ಶಕ್ತಿ ಯೋಜನೆ ಬಳಕೆ ಆಗ್ತಾ ಇದೆ. ತಾಯಿ ನಿಜರ ಸುಳ್ಳ? ಬಸ್ಸಲ್ಲಿ ಓಡುವಾಗ ಕೈ ಎತ್ತಿ ಇಲ್ಲ ಕೈ ಎತ್ತಬೇಡಿ. ಅವ ಅವ ನೀವು ಆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಾ ಇಲ್ಲ? ಬಂದು ಕೈ ಎತ್ತಿಲ್ಲ, ಕೈ ಎತ್ತಬೇಡಿ. ಏ, ನಿನ್ನ ಹೆಂಗಸಿಗೂ ಬರ್ತಾ ಇದೆ ಇಲ್ಲೋ? ಅವ್ರು ಕೊಡ್ತಾ ಇದ್ದೀವಿ. ನಿಮ್ ಕೊಟ್ಟಿದ್ರೆ ಎಲ್ಲ ವೈನ್ ಶಾಪ್ ಕೊಟ್ಟು ಹೋಗೋದು ದುಡ್ಡು. ಹಾ, ಬರ್ತಾ ಇರ್ತಾರೆ. ಗುಡ್, ಇಷ್ಟೇ ಸಾಕು. ಇನ್ನೇನ್ ಬೇಕು ನಮಗೆ? ಅನ್ನಭಾಗ್ಯ ಹತ್ತು ಕೆಜಿ ಮಾತಂತೆ ಕೊಟ್ಟು, ಶಕ್ತಿ ಯೋಜನೆ ಆಯ್ತು, ಗೃಹಲಕ್ಷ್ಮಿ ಆಯ್ತು. ಮಂಡ್ಯ ಜಿಲ್ಲೆಯಲ್ಲಿ ಸ್ವಲ್ಪ ಕಳ್ಳರು ಇದ್ದಾರೆ, ಕರೆಂಟ್ ಬಿಲ್ ಕಟ್ತಿದ್ದಾರೆ ಮೊದಲಿಂದನೂ. ಆದ್ರೆ ಈಗ ಯಾರು ಕರೆಂಟ್ ಕಟ್ತಾ ಇಲ್ಲ. ನಮ್ಮ ಡಿ ಸಿ ಲಿಸ್ಟ್ ಕೊಟ್ಟವ್ರೆ.